ಸಂಚಾರ್ ಟೈಮ್ಸ್ ಕನ್ನಡ ನ್ಯೂಸ್ ಗೌರಿಬಿದನೂರು ವರದಿ. ಗೌರಿಬಿದನೂರಿನ ಹಳೆಯ ನಗರಸಭೆಯ ಪ್ರಾಂಗಣದಲ್ಲಿ ರೈತರಿಂದ ನೇರ ಮಾರಾಟ. ಗೌರಿ ಫಲದ ಹೆಸರಿನಲ್ಲಿ ತಾಲೂಕಿನ ರೈತ ಬಾಂಧವರು ಮತ್ತು ಮಹಿಳಾ ಶ್ರೀ ಶಕ್ತಿ ಸಂಘಗಳು ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ತಮ್ಮ ಉತ್ಪಾದನೆಗಳನ್ನು ತಂದು ನೇರವಾಗಿ ಗ್ರಾಹಕರಿಗೆ ಮಾರಾಟ ಮಾಡುತ್ತಿದ್ದರು. ಗ್ರಾಹಕರು ಕೂಡ ಬಂದು ರೈತರ ಪರವಾಗಿ ನಿಂತು ಉತ್ಪನ್ನಗಳನ್ನು ಖರೀದಿಸಿದರು. ಗೌರಿಬಿದನೂರು ಸಾರ್ವಜನಿಕರು ಬಂದು ನೀವು ಸಹ ರೈತರನ್ನು ಬೆಂಬಲಿಸಿ.
ಹಾಕಿ ಮಾಡಿರೋ ಬೆಳೆದಿರೋ ಅಂಥದ್ದು, ಕೆಮಿಕಲ್ ಹಾಕ್ದಂಗೆ ಬೆಳೆದಿರೋ ಅಂಥದ್ದು.
ಪಿಂಪಲ್ಸ್ ಮತ್ತೆ ಮಂಗಕ್ಕೆ ಯೂಸ್ ಆಗುತ್ತೆ ಇದು.
ಸ್ವಲ್ಪ ಜೋರಾಗಿ ಹೇಳ್ರಿ, ವಾಯ್ಸ್ ಚೆನ್ನಾಗಿ ಬರ್ಬೇಕಾರೆ.
ತುಂಬಾ ನ್ಯಾಚುರಲ್ ಇದು, ಚೆನ್ನಾಗುತ್ತೆ. ಫೇರ್ನೆಸ್ ಕ್ರೀಮ್ ಇದು. ಮತ್ತೆ ಇದು ಬಂದ್ಬಿಟ್ಟು ಆಮ್ಲ ಹೇರ್ ಆಯಿಲ್ ಅಂತ, ಕೂದಲು ಉದುರುವುದಕ್ಕೆ ತಡೆಗಟ್ಟುತ್ತೆ. ಇದು ಟಾಯ್ಲೆಟ್ ಕ್ಲೀನರು. ಇದು ಎರಡಕ್ಕೆ ಯೂಸ್ ಆಗುತ್ತೆ. ಹಿತ್ತಾಳಿ ಪಾತ್ರೆಗೆ ಯೂಸ್ ಆಗುತ್ತೆ, ಇದು ಟಾಯ್ಲೆಟ್ ಕ್ಲೀನರ್ಗೂ ಯೂಸ್ ಆಗುತ್ತೆ. ಮತ್ತೆ ಇದು ಡಿಶ್ ವಾಶ್. ನಾವು ಕೆಮಿಕಲ್ ಎಲ್ಲ ಯೂಸ್ ಮಾಡ್ತೀವಲ್ಲ, ಅದಕ್ಕೆ ನ್ಯಾಚುರಲ್ ಯೂಸ್ ಮಾಡಲಿ ಅಂತ. ಪಾತ್ರೆ ತೊಳಿಬೇಕಾದ್ರೆ ಎಲ್ಲ ಕೆಮಿಕಲ್ ಯೂಸ್ ಮಾಡ್ತೀವಲ್ಲ, ನ್ಯಾಚುರಲ್ ಅಲ್ಲಿ ಯೂಸ್ ಮಾಡಬೇಕು ಅಂತ ಈ ಡಿಶ್ ವಾಶ್ ಅಂತ ಇದು. ಮತ್ತೆ ಇದು ಪೌಡ್ರು, ಇದು ಬಾಡಿ ಬಟರು ಅಂತ, ಚಿಕ್ಕ ಮಕ್ಕಳಿಗೆ ಸಾಫ್ಟ್ ಆಗಿ ತುಂಬಾ ಚೆನ್ನಾಗಿರುತ್ತೆ. ಇದು ಸೋಪು,
ಅದ್ರ ಬಗ್ಗೆ ಹೇಳಿದ್ರೆ ಸೋಪು ಅಂತ,
ಸ್ಯಾಂಡಲ್ ಸೋಪ್ ಅಂತ. ಇದು ಪಿಂಪಲ್ಸ್ ಇದ್ರು ಏನಿದ್ರು ವಾಶ್ ಆಗುತ್ತೆ ನೀಟಾಗಿ.
ಇದು ಕೆಮಿಕಲ್ ಅಲ್ಲ,
ಇದು ನ್ಯಾಚುರಲ್. ಮಿಲ್ಕನ್ಗುರ್ತಿ GP Dandaganahalli Jayalakshmi.
ಇದು ಪ್ಯೂರ್ ಕಡಲೆ ಎಣ್ಣೆ. ರೈತರಿಂದ ಕಡಲೆಕಾಯಿ ತಗೊಂಡು ಮತ್ತೆ ಬೀಜ ಮಾಡಿಬಿಟ್ಟು ಅದನ್ನು ಗಾಣದಲ್ಲಿ ಹಾಕ್ಬಿಟ್ಟು ಆ ಎಣ್ಣೆ ತಯಾರು ಮಾಡಿರೋದು. ಇದರಿಂದ ಯಾವುದೇ ರೀತಿ ಎಫೆಕ್ಟ್ ಆಗೋದಿಲ್ಲ, ಮಿಕ್ಸ್ ಏನು ಮಾಡಿರೋದಿಲ್ಲ. ಮತ್ತು ಇದು ಮಾವಿನಕಾಯಿ ಉಪ್ಪಿನಕಾಯಿ. ಇದನ್ನು ಮಾವಿನಕಾಯಿ ಖರೀದಿ ಮಾಡಿಬಿಟ್ಟು ರೈತರಿಂದ ತಗೊಂಡು ಉಪ್ಪಿನಕಾಯಿ ಮಾಡಿರೋದು. ಎಷ್ಟು ದಿನ ಆದ್ರೂ ಇರುತ್ತೆ, ಕೆಡೋದಿಲ್ಲ. ಇನ್ನೂ ಏನಾದರೂ ಹೇಳ್ಬೇಕು ಸರ್?
ಇನ್ನ ಏನೋ ಮಾತಾಡಂಗಿದ್ರೆ ಮಾತಾಡ, ಎಲ್ಲ ತೋರಿಸಿ ಹೇಳಂಗಿಲ್ಲ, ಸಾಕು ಬಿಡಿ. ನಿಮ್ಮ ಹೆಸರು ಹೇಳ್ರಿ, ನಿಮ್ಮ ಹೆಸರು, ಯಾವ ಊರು?
ಗೌರಮ್ಮ, ಹಳೆಹಳ್ಳಿ, ಜನಪ್ರಿಯ GP.
Board ಇದೆ ತಗೊಂಡು.
ನನ್ನ ಹೆಸರು ಮಂಜುಳಾ, ಕುರುಡಿ ಪಂಚಾಯಿತಿ. ತೆಂಗಿನಕಾಯಿ ತಂದಿದ್ದೀವಿ. ಅವು ಎರಡು ಸೈಜಿನಲ್ಲಿ, ಒಂದು ದೊಡ್ಡದು 20 ರೂಪಾಯಿ, ಚಿಕ್ಕದು 15 ರೂಪಾಯಿ. ಮಾರಾಟ ಮಾಡ್ತಾ ಇದ್ದೀವಿ, ತಗೊಂಡು ಹೋಗ್ತಾ ಇದ್ದಾರೆ.
ಬೆಳೆದಿರೋದು ಗೊಬ್ಬರ ಹಾಕಿ ಬೆಳೆದಿದ್ದೀವಿ, ಹಸುವಿನ ಗೊಬ್ಬರ ಹಾಕಿ ಬೆಳೆದಿದ್ದೀವಿ. ಇದಕ್ಕೆ ಯಾವುದೇ ವಿಧವಾದ ಕೆಮಿಕಲ್ಸು ಉಪಯೋಗಿಸಿಲ್ಲ ಮತ್ತು ರಾಸಾಯನಿಕ ವಸ್ತುಗಳು ಯಾವುದನ್ನು ಮಾಡಿಲ್ಲ. ಮಳೆ ಆಶ್ರಯಕ್ಕೆ ಬೆಳೆದಿರೋದು ಕಬ್ಬಿನ ತೋಟ. ಬರೀ ಸುಣ್ಣ ಮತ್ತು ಕೊಬ್ಬರಿ ಎಣ್ಣೆ ಮಾತ್ರ ಹಾಕಿ ಬೆಲ್ಲ ಮಾಡಿರೋದು. ಇದು ನ್ಯಾಚುರಲ್ ಬಣ್ಣ, ನ್ಯಾಚುರಲ್ ಬೆಲ್ಲ.
ರಾಮಗೊಂಡ್ಲು ಗ್ರಾಮ ಪಂಚಾಯಿತಿ.
ಹಾಂ, ವೆರಿ ಗುಡ್. ತಯಾರು ಮಾಡ್ತೀವಿ ಅಂತ ಹೇಳು.
ಇದು ಸಾಂಬಾರ್ ಪುಡಿ ಮತ್ತೆ ಮಸಾಲ ಪೌಡರ್ ಎರಡು ಮಾಡ್ತೀವಿ ನಾವು. ಇದ್ರೊಳಕ್ಕೆ ಚಕ್ಕೆ, ಮಸಾಲೆ ಪುಡಿಗೆ ಚಕ್ಕೆ, ಲವಂಗ, ಧನಿಯಾ ಮತ್ತೆ ಜಾಕಾಯಿ, ಏಲಕ್ಕಿ, ಗಸಗಸೆ ಎಲ್ಲ ಐಟಮ್ಮು ಹಾಕಿ ಮಸಾಲೆ ಪುಡಿ. ಮತ್ತೆ ಮನೆಯಲ್ಲಿ ಇದು ಬೇರೆ ಏನು ಐಟಮ್ಮು ಹಾಕೊಳ್ಳಂಗಿಲ್ಲ ಇದಕ್ಕೆ, ಎಲ್ಲ ನಾವೇ ಹಾಕಿರ್ತೀವಿ. ಸಾಂಬಾರ್ಗೆ ಹಂಗೆ ಡೈರೆಕ್ಟ್ ಉಪಯೋಗಿಸ್ಬೋದು. ಎಲ್ಲ ನಾವು ಬೆಳೆದಿತ್ತ ಅಂತ ಕೆಮಿಕಲ್ ಏನು ಉಪಯೋಗಿಸ್ದಿರ ಮನೆಯಲ್ಲಿ ಒಲೆ ಮೇಲೆ ಹುರಿದು ಮಾಡೋದು. ಇದೆಲ್ಲ ಮಷಿನ್ನಲ್ಲಿ ಮತ್ತೆ ಕುಟ್ಟಿ ಮಾಡೋದು. ಚೆನ್ನಾಗಿರುತ್ತೆ ಮಸಾಲೆ ಪುಡಿ.
ಏನು ಹೆಸರು ನಿಮ್ಮದು?
ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ.
ಕಾಳು 100 ರೂಪಾಯಿ ಕೆಜಿ. ಸಾವಯವ ಗೊಬ್ಬರದಲ್ಲಿ ಬೆಳೆದಿರೋದು, ಸಾವಯವ ಗೊಬ್ಬರ ಹಾಕಿ ಬೆಳೆದಿರೋದು. ಇವು ಕಡಲೆ, ಇವು ಅಷ್ಟೇ ಸಾವಯವ ಗೊಬ್ಬರದಲ್ಲಿ ನಾವೇ ಸ್ವಂತ ಬೆಳೆದಿರೋ ಫಲ ಇದು. ಇದು ಒಣಕೊಬ್ಬರಿ, ಇದು ಅಷ್ಟೇ. ಎಲ್ಲ ನಮ್ಮದೇ. 60 ರೂಪಾಯಿ ಕೆಜಿ ಹಂಗೆ ತಗೊಂತಾರೆ.
ಯಾವ ಊರು ನಿಮ್ಮದು?
ಹುದುಗೂರು.
ಏನು ಹೆಸರು?
ನಂದಿನಿ.
ನಂದಿನಿ.
ಏನು ಸೋಡಾ ಹೈಡ್ರಸ್ ಏನು ಹಾಕಿಲ್ಲ ಇದಕ್ಕೆ.
మేం బాగోసం ಅವ್ರು ಬಾಕಿ.
ಹಾಂ, ಅದಕ್ಕೋಸ್ಕರವಾಗಿ ಹಾಂ, ಇವಾಗೆಲ್ಲ ಇದನ್ನ ಲೈಕ್ ಮಾಡ್ತಾರೆ.
నిల్చుకో ఇంకొక ఫోటో తీపిస్తాను బిడ్డ. దీపావళి
ಹಾಂ, ಇದು ಯಾವಾಗಾದ್ರೂ ಹಾಕಿದ್ರು ಕಾಫಿಗೆ ಅಡುಗೆಗೆ ಎಲ್ಲ ಹಾಕಿದ್ದಿಲ್ಲ.
కాదు, వీడియోకి వస్తుంది, పేపర్ కాదు, వీడియోకి వచ్చేది.
ಇದು ಆರ್ಗ್ಯಾನಿಕ್ ಅಲ್ಲ.
ఈ పాప కంటే స్పెషల్ గా చేయాలంటన్నా శనగలు అలసందలు అమ్ముతా ఉంది పాపానికి.
ఏమంట? వసం.
ರೇಟ್ ಬಂದು 100 ರೂಪಾಯಿ ಕೆಜಿ. ಹಾಂ
ಆಯ್ತು, ಕೇಳ್ಸ ಹತ್ರಕ್ಕೆ ಬಾರ ಇನ್ನ.
ಹಾಂ, ಸಾವಯವ, ಏನು ಗೊಬ್ಬರ ಗಿಬ್ಬರ ಏನು ಹಾಕಿಲ್ಲ.
ಹತ್ರಕ್ ಬಂದ್ರೆ ಮಕ್ಕಗಳು ಕಾಣಿಸಲ್ಲ.
ಬರೇ ನೀರು ಗಿಡ ಎಲ್ಲ ಬರೇ.
ಹತ್ರಕ್ಕೆ ಹೋಗು.
ಇದು ಕರ್ಬೂರು. ಇದೇನಪ್ಪ ಅಂತಂದರೆ ನೀರು ನೈಸರ್ಗಿಕವಾಗಿ ಮಳೆ ನೀರಿಗೆ ಬೆಳೆದಿರೋ ಬೆಲ್ಲ ಇದು.
ಹಾಂ.
ನೀರು ಗೊಬ್ಬರ ಏನೂ ಹಾಕಿಲ್ಲ, ಎಲ್ಲ ಆರ್ಗ್ಯಾನಿಕ್.
ಹಾಂ. ಹಾಂ.
ಇದು ಏನಪ್ಪ ಅಂತಂತಂದರೆ ಹೈಡ್ರಸ್ ಸೋಡಾ ಏನು ಕೆಮಿಕಲ್ಸ್ ಏನು ಕೆಮಿಕಲ್ಸ್ ಏನೂ ಇಲ್ಲ. ಆ ಥರ ಬೆಳೆದು ಈಗ ಕೊಡ್ತಾ ಇದ್ದೀವಿ 100 ರೂಪಾಯಿಗೆ. ಇದೆಲ್ಲ ಇವಾಗ ಜಾಸ್ತಿ ಫೇಮಸ್ ಆಗಿದೆ ಆರ್ಗ್ಯಾನಿಕ್.
ನ್ಯಾಚುರಲ್ ಏನು ಬಂದಿದೆಯೋ ಅದು ಪ್ಯೂರು.
ಹಾಂ ಹಾಂ, ಪ್ಯೂರ್ ಬೆಲ್ಲ ಇದು.
ಹ್ಞೂ.
ಏನು ಸೋಡಾ ಆದೇಶ ಗೊಬ್ಬರ ಏನು ಹಾಕಿಲ್ಲ.
ಹಾಂ, ಸರಿ. ಹ್ಞೂ, ಪದಮ್ಮ. ಅವ್ರ ಮಕ್ಕಳೆಲ್ಲ ತಗೋ. ಹೇಳ್ರಮ್ಮ.